ಕಾಟೇರ ನಂತರ devil ರಿಲೀಸ್ ಆಗ್ತಿದೆ ಪ್ರಸನ್ನ ಥಿಯೇಟರ್ ಅಲ್ಲಿ, ಹೇಗಿದೆ ಸರ್ ಕ್ರೇಜ್ ಎಲ್ಲ?
ಭಾಳ ಚೆನ್ನಾಗಿದೆ ಸರ್. ಕಾಟೇರ ಆದ್ಮೇಲೆ ಈಗ ಒನ್ ಇಯರ್ ಆಯಿತು. ಡಿಸೆಂಬರ್, ಲಾಸ್ಟ್ ಡಿಸೆಂಬರ್ ಬಂದಿತ್ತು devil. ಈಗ ಮೊದಲನೇ 11ಕ್ಕೆ ರಿಲೀಸ್ ಆಗುತ್ತೆ ಗುರುವಾರ. ಆರು ಶೋನು ಫುಲ್ ಟಿಕೆಟ್ ಭರ್ತಿ ಆಗಿದೆ. ಸೆಕೆಂಡ್ ಡೇನೂ ಹೋಗ್ತಾ ಇದೆ, ಫ್ರೈಡೇನೂ ಹೋಗ್ತಾ ಇದೆ. ಬಟ್ ಆ ಫ್ಯಾನ್ ಶೋ ಅಂತ ಮಾಡಿದ್ದಾರೆ ಬೆಳಿಗ್ಗೆ 6:30ಗೆ, ಅದು 500, 600 ಅದು ಭರ್ತಿ ಆಗಿದೆ. ಮತ್ತು ಎಲ್ಲ ಶೋನು ಟಿಕೆಟ್ಸ್ ಎಲ್ಲ ಕ್ಲೋಸ್ ಆಗಿದೆ ಸರ್.
ಸರ್, ಎಷ್ಟಿದೆ ಪ್ರೈಸ್ ಎಲ್ಲ ಬೆಳಗ್ಗೆ ಶೋಗೆ?
ಫಸ್ಟು ಫ್ಯಾನ್ ಶೋ 500, 600 ಇತ್ತು. ನೆಕ್ಸ್ಟು 10:30 ಮೇಲೆ 200, 250 ಇದೆ. ಚೆನ್ನಾಗಿದೆ ಸರ್ ಕ್ರೇಜ್, ಕ್ರೌಡ್ ಇದೆ.
ಕ್ರೇಜ್ ಕಾಟೇರಾಗಿಂತ devil ಕ್ರೇಜ್ ಜಾಸ್ತಿ ಇದೆಯಾ, ಇಲ್ಲ ಕಾಟೇರ ಜಾಸ್ತಿ ಇತ್ತಾ ಅಂತ?
ಈಗ ಅಂದ್ರೆ ಈ ಆಕ್ಚುಲಿ ನೋಡಿದ್ರೆ ಇದಕ್ಕೆ ಜೋರಿದೆ ಅದಕ್ಕಿಂತ. ಬಟ್ ನೋಡೋಣ, ಕಂಟಿನ್ಯೂಷನ್ ಹೆಂಗ್ ಬರುತ್ತೆ ನೋಡೋಣ. ಅದು ಕಂಟಿನ್ಯೂಷನ್ ಬಹಳ ಚೆನ್ನಾಗಿ ಬಂತು ಸರ್. ಒಂದು ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್.
50 ಡೇಸ್ ಆಗಿತ್ತು ಕೂಡ ಕಾಟೇರ.
50 ಡೇಸ್ ಆಯ್ತು ಅದನ್ನೇ ಹೇಳಿದ್ದು. ಬಟ್ ನೋಡೋಣ, ಈಗ ಅದು ಸಬ್ಜೆಕ್ಟ್ ಚೆನ್ನಾಗಿತ್ತು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಾಡೋ ಜನ. ಇದನ್ನ ಹೆಂಗ್ ಮಾಡಿದಾರೆ ಗುರುವಾರ ಮಧ್ಯಾಹ್ನ ಎರಡು ಶೋ ಮುಗಿದ್ಮೇಲೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್.
ಸರ್, ಯಾವ ಯಾವ ಸೆಲೆಬ್ರಿಟೀಸ್ ಎಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ ಮೂವಿಗೆ?
ಇಲ್ಲ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಒಟ್ಟಾಗಿ ಫ್ಯಾನ್ಸ್ ಎಲ್ಲ ಜೋರಾಗಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ.
ಸೆಲೆಬ್ರೇಷನ್ ಎಲ್ಲ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗ್ಬೋದು ಇಲ್ಲಿ ಬೆಳಗ್ಗೆ
ಬೆಳಗ್ಗೆಲ್ಲ ಒಂದು 5:30ಗೆ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್. ಬೆಳಗ್ಗೆ 5:30ಗೆ ಸ್ಟಾರ್ಟ್ ಆಗುತ್ತೆ.
ಸೆಲೆಬ್ರೇಷನ್ ಸ್ಟಾರ್ಟ್?
6:30ಗೆ ಅಂದ್ರೆ 5:30ಗೆ ಸ್ಟಾರ್ಟ್ ಆಗಿರುತ್ತೆ. ಚೆನ್ನಾಗಿರುತ್ತೆ.
ಫ್ಯಾನ್ಸ್ ಫೋನ್ ಮಾಡ್ಬಿಟ್ಟು ಡಿಮ್ಯಾಂಡ್ ಇಕ್ಕಿರ್ತಾರೆ, ಇವಾಗ ಒಂದ್ ಟಿಕೆಟ್ ಎಷ್ಟೆಷ್ಟು ಟಿಕೆಟ್ ವರ್ಗು ತಗೊಂಡಿದ್ದಾರೆ ಒಬ್ಬೊಬ್ರು ಫೋನ್ ಮಾಡಿ ಅಂತ.
ಸರ್, ಈ ಫ್ಯಾನ್ಸ್ ಅಸೋಸಿಯೇಷನ್ ಸುಮಾರು ಒಂದೊಂದು ಟೀಮ್ನವರು 50, 100 ಈ ತರ ಎಲ್ಲ ತಗೊಂಡಿದ್ದಾರೆ. ಪರವಾಗಿಲ್ಲ, ಒಂದು ಅವರೇ ಒಂದು 60% ಟಿಕೆಟ್ ತಗೊಂಡಿದ್ದಾರೆ. ಅಂದ್ರೆ ಮೊದಲನೇ ಶೋ ಮಾತ್ರ ತಗೊಂಡ್ರೆ, ಮಿಕ್ಕಿದೆಲ್ಲ public online book my show ಹೋಗಿದೆ. ಮತ್ತೆ ಆಫ್ಲೈನ್ ಸ್ವಲ್ಪ ಸ್ವಲ್ಪ ತಗೊಂಡೋಗಿದ್ದಾರೆ ಫ್ಯಾನ್ಸ್ ಅಸೋಸಿಯೇಷನ್.
ಸರ್, ಇವಾಗ ಲೇಡಿ ಫ್ಯಾನ್ಸ್ಗೂ ಅಷ್ಟೇ ಜನ ಇದ್ದಾರೆ ದರ್ಶನ್ ಸರ್ಸ್ಗೆ, ಹುಡುಗಿ ಫ್ಯಾನ್ಸ್ಗೂ ಅವ್ರಿಗೆಲ್ಲ ಹೇಗೆ ಟಿಕೆಟ್ಸ್ ಎಲ್ಲ ಸಿಗ್ತಾ ಇದೆ?
ಏನೋ ಗೊತ್ತಿಲ್ಲ, ಇಲ್ಲಿ ಯಾರು ಸದ್ಯಕ್ಕೆ ಬಂದಿಲ್ಲ ಲೇಡೀಸ್ ಯಾರು ಇಲ್ಲ. ಅವ್ರು ಆನ್ಲೈನ್ ಬುಕ್ ಮೈ ಶೋ ಮಾಡ್ಕೊಂಡು, ಇಲ್ಲಿ ಯಾರು ಬರಲ್ಲ ಗಲಾಟೆಗೆ. ಆನ್ಲೈನ್ ಅಲ್ಲಿ ಎಲ್ಲ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ಎಲ್ಲಿ ಶೋ ಕೌಂಟ್ರೇ ಓಪನ್ ಆಗಿಲ್ವಲ್ಲ, ಎಲ್ಲ ಫುಲ್ ಆನ್ಲೈನ್ ಭರ್ತಿ ಆಗಿದೆ. ಆಫ್ಲೈನ್ ಯಾರು ಬಂದು ನಾವು ಆಫೀಸಲ್ಲಿ ಅವ್ರು ಇವ್ರು ಕೊಟ್ಟಿರ್ತೀವಿ. ಎಲ್ಲ ಆಫ್ಲೈನ್ ಆನ್ಲೈನ್ ಕೌಂಟ್ರೇ ಓಪನ್ ಆಗಿಲ್ಲ. ಆರು ಶೋನು ಫುಲ್ ಭರ್ತಿ ಆಗಿದೆ ಆನ್ಲೈನ್.
ಸರ್, ನಿಮ್ದೆಲ್ಲ ಹೇಗೆ ಅರೇಂಜ್ಮೆಂಟ್ ಆಗಿದೆ ಥಿಯೇಟರ್ ನಾಳೆ ಸೆಟಪ್ ಎಲ್ಲ?
ನಾಳೆ ನೋಡಿ ಮಾಡ್ತಾ ಇದ್ದಾರೆ ಜಾತ್ರೆ ಫುಲ್. ಎಲ್ಲೂ ಜಾಗನೇ ಇಲ್ಲ, ಬ್ಯಾನರ್ ಹಾಕ್ಬಿಟ್ಟು ಫುಲ್ ಥಿಯೇಟರ್ ಮುಚ್ಚಿಬಿಟ್ಟಿದ್ದಾರೆ. ಚೆನ್ನಾಗಿದೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ. ಮತ್ತೆ ನಾವು ಬಂದೋಬಸ್ತ್ ಎಲ್ಲ ನೀಟಾಗಿ ಏನ್ ಬೇಕಲ್ಲ ಮಾಡ್ಕೊಂಡಿದ್ವಿ, ಏನು ಆಗ್ಬಾರ್ದಲ್ಲ ಅಂತ.
Thank you sir.
Thank you madam.